ಬಡ ಮತ್ತು ಮಧ್ಯಮ ವರ್ಗದವರ ಕಷ್ಟ ಕಾರ್ಪುಣ್ಯಗಳನ್ನು ಕುರಿತು ಹಲವು ರೀತಿಯಲ್ಲಿ ಸಮಾಜ ಸೇವೆಯನ್ನು ನಡೆಸಿಕೊಂಡು ಬರುತ್ತಿರುವ ಅನುಗ್ರಹ ಜನಸೇವಾ ಚಾರಿಟಬಲ್ ಟ್ರಸ್ಟ್ ಕೊಡಗು ಇದರ ವತಿಯಿಂದ ಕಟ್ಟೆಮಾಡು ಕೊಂಡಂಗೇರಿ ಪರಂಬು ಪೈಸಾರಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಿಸುತ್ತಿರುವ ನಿವಾಸಿಗಳಿಗೆ ನೂತನವಾಗಿ ನಿರ್ಮಿಸಿದ ತೆರೆದ ಬಾವಿಯನ್ನು ಸಾರ್ವಜನಿಕರಿಗೆ ಲೋಕಾರ್ಪಣೆ ಮಾಡಲಾಯಿತು ಕಟ್ಟೆಮಾಡುವಿನ ಪರಂಬು ಪೈಸಾರಿಯಲ್ಲಿ ಆಯೋಜಿಸಲಾದ ಕಾರ್ಯಕ್ರಮದಲ್ಲಿ ನೂತನವಾಗಿ ನಿರ್ಮಿಸಲಾದ ತೆರೆದ ಬಾವಿಯ ಉದ್ಘಾಟನೆಯನ್ನು ಕೊಂಡಂಗೇರಿಯ ವಲಯ ಕಾಂಗ್ರೆಸ್ ಅಧ್ಯಕ್ಷ ಎಂಎ ಅಬ್ದುಲ್ಲಾ ಹಾಗೂ ಅನುಗ್ರಹ ಚಾರಿಟಬಲ್ ಟ್ರಸ್ಟ್ ಕೊಡಗು ಇದರ ಅಧ್ಯಕ್ಷ ಸಿಎ ಫತಾಯಿ ಕಣಂಗ ಜಂಟಿಯಾಗಿ ಉದ್ಘಾಟಿಸಿದರು ಈ ಸಂದರ್ಭ ಗ್ರಾಮಸ್ಥರಾದ ನವೀನ ಹಾಗೂ ಶ್ರೀಜಾ ಅವರು ಮಾತನಾಡಿ ನಮ್ಮ ಇಲ್ಲಿನ ನಿವಾಸಿಗಳಿಗೆ ಅನುಕೂಲವಾಗುವಂತೆ ನಮ್ಮ ಮನವಿಗೆ ಸ್ಪಂದಿಸಿ ಅನುಗ್ರಹ ಜನಸೇವಾ ಚಾರಿಟಬಲ್ ಟ್ರಸ್ಟ್ ನಮಗೆ ಆದಷ್ಟು ಶೀಘ್ರದಲ್ಲಿ ಉತ್ತಮ ರೀತಿಯ ತೆರೆದ ಬಾವಿಯನ್ನು ನಿರ್ಮಿಸಿಕೊಟ್ಟಿದ್ದು ಸಂತಸ ತಂದಿದೆ ಟ್ರಸ್ಟ್ನ ಸಮಾಜ ಸೇವೆ ಇದೇ ರೀತಿ ಮುಂದುವರೆದು ಬಡವರ ಸೇವೆ ಮಾಡಲು ದೇವರು ಆಯುರ ಆರೋಗ್ಯ ಕರುಣಿಸಲಿ ಎಂದು ಕೃತಜ್ಞತೆ ಸಲ್ಲಿಸಿದರು ക്കി തന്നിട്ട് ഈ കുടിവെള്ളം ഞങ്ങൾക്ക് എല്ലാവർക്കും സമർപ്പിച്ച അതിന്റെ എല്ലാർക്കും എല്ലാർക്കും അതിന്റെ ഭാരവാഹികൾക്കും എല്ലാവിധ ആരോഗ്യവും ആശംസകളും കുടുംബത്തിനും മക്കൾക്കും എല്ലാവർക്കും നല്ലത് മാത്രം എത്തട്ടെ എന്ന് ഞങ്ങൾക്ക് ഈ കുടിക്കാൻ വെള്ളമാക്കി തന്നെ ഇത്രയെല്ലാം ആക്കി തന്നെ എല്ലാവർക്കും എല്ലാരും കുടുംബത്തേക്കും എല്ലാവരും ഇതാക്കിട്ടും ദൈവം എല്ലാവർക്കും കുടുംബം ആരോഗ്യം അയച്ചു നിന്നിട്ട് കരകയറ്റി എത്തി എല്ലാവർക്കും എല്ലാരും ധന്യവാദങ്ങളും അറിയാം ಅನುಗ್ರಹ ಚಾರಿಟಬಲ್ ಟ್ರಸ್ಟ್ನ ಕೋಶಾಧಿಕಾರಿ ಹಾಗೂ ಪತ್ರಕರ್ತ ಅಶ್ರಫ್ ಚಯ್ಯಂಡಾಣೆ ಮಾತನಾಡಿ ಕಳೆದ ಕೆಲವು ದಿನಗಳ ಹಿಂದೆ ಇಲ್ಲಿನ ನಿವಾಸಿಗಳು ನೀರಿನ ಸಮಸ್ಯೆ ಬಗ್ಗೆ ನಮ್ಮ ಚಾರಿಟಿಗೆ ಮನವಿ ಸಲ್ಲಿಸಿದ್ದರು ಇದರ ಅಂಗವಾಗಿ ಇವರ ಸಮಸ್ಯೆಯನ್ನು ಮನಗಂಡು ಶೀಘ್ರದಲ್ಲಿ ತೆರೆದ ಬಾವಿ ನಿರ್ಮಿಸಿಕೊಡಬೇಕೆಂದು ಚಾರಿಟಿಯ ಸಭೆಯಲ್ಲಿ ತೀರ್ಮಾನಿಸಲಾಗಿತ್ತು ಅದರಂತೆ ಕಾಮಗಾರಿ ಪೂರ್ಣಗೊಂಡ ಹಿನ್ನೆಲೆ ತೆರೆದ ಬಾವಿಯ ಲೋಕಾರ್ಪಣೆ ಮಾಡಿದ್ದೇವೆ ಇದಕ್ಕೆ ಹಲವಾರು ದಾನಿಗಳು ಸಹಕರಿಸಿದ್ದು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿದರು ಈ ಸಂದರ್ಭ ಅನುಗ್ರಹ ಜನಸೇವಾ ಚಾರಿಟಬಲ್ ಟ್ರಸ್ಟ್ ಸದಸ್ಯರಾದ ಹಾರಿಸ್ ಕೊಂಡಂಗೇರಿ ರಜಾಕ್ ಚಯಂಡಾಣಿ ಸೈಫುದ್ದೀನ್ ಜಾಮಿಯಾಲಾ ಸಂಶೋಧನೆ ಹಾಗೂ ಗ್ರಾಮಸ್ಥರು ಹಾಜರಿದ್ದರು ಎಲ್ಲರಿಗೂ ನಮಸ್ಕಾರ ಇವತ್ತು ನಾವು ಕಟ್ಟೆಮಾಡು ಗ್ರಾಮದ ಪರಂಬು ಪೈಸಾರಿಯಲ್ಲಿದ್ದೀವಿ ಇಲ್ಲಿ ಅನುಗ್ರಹ ಜನಸೈವ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಒಂದು ತೆರೆದ ಬಾವಿಗೆ ಅಪ್ಲಿಕೇಶನ್ ಬಂದಿತ್ತು ಕಳೆದ ಜನವರಿ ಮೂವತ್ತರಂದು ಅದರ ಅನುಗುಣವಾಗಿ ನಾವು ತೆರೆದ ಬಾವಿಯನ್ನು ಇವತ್ತು ಲೋಕಾರ್ಪಣೆ ಮಾಡಲಿಕ್ಕೆ ಆಗಮಿಸಿದ್ದೇವೆ ಇಲ್ಲಿಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ಕಾಂಗ್ರೆಸ್ ವಲಯಾಧ್ಯಕ್ಷರಾದಂಥ ಎ ಎಂ ಅಬ್ದುಲ್ಲ ರವರಿದ್ದಾರೆ ಅವರಿಗೆ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಹಾಗೂ ಇಲ್ಲಿನ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಿದ್ದೇನೆ ಅದೇ ರೀತಿ ನಮ್ಮ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ಫತಾಝೀರ್ ಅವರಿದ್ದಾರೆ ಅವರಿಗೂ ಕೂಡ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಹಾಗೂ ಗ್ರಾಮಸ್ಥರ ಪರವಾಗಿ ತುಂಬ ಸ್ವಾಗತವನ್ನು ಕೊಡ್ತಿದ್ದೇನೆ ಅದೇ ರೀತಿ ಇಲ್ಲಿ ಹಲವಾರು ಗ್ರಾಮಸ್ಥರು ಆಗಮಿಸಿದ್ದಾರೆ ಅದೇ ರೀತಿ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ನ ಪದಾಧಿಕಾರಿಗಳಿದ್ದಾರೆ ಎಲ್ಲರಿಗೂ ಕೂಡ ಒಂದೇ ಮಾತಿನಲ್ಲಿ ಸ್ವಾಗತವನ್ನು ಕೊರುತ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಜನಸೇವಾ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಸತ್ತಾರವರು ಹಾಗೂ ನಮ್ಮ ವಲಯ ಕಾಂಗ್ರೆಸ್ ವಲಯಾಧ್ಯಕ್ಷರಾದಂಥ ಕೆ ಎಂ ಸಮೋದ್ರವರು ಅದನ್ನು ಉದ್ಘಾಟನೆ ಮಾಡಬೇಕಾಗಿ ಕೇಳ್ಕೊಳ್ತಾರೆ 就在这个们了。